ಜೀವನ ಕಟ್ಟಿಕೊಳ್ಳಲು ಕೈಗಾರಿಕೆಗಳು ಸ್ಥಾಪನೆಯಾಗಬೇಕಿದ್ದ ಕಟ್ಟಡಗಳು ಕುಡುಕರ ಅಡ್ಡೆಯಾಗಿವೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದೊಡ್ಡುಳ್ಳಾರ್ತಿ ಹಾಗೂ ಕುದಾಪುರದಲ್ಲಿ ರಾಜ್ಯದಲ್ಲೇ ಅತಿ ದೊಡ್ಡದಾದ ಕೈಗಾರಿಕಾ ಪಾರ್ಕ್ ನಿರ್ಮಿಸಲು ಯೋಜನೆ ರೂಪಿಸಿತ್ತು. ಇದಕ್ಕಾಗಿ 2016-17ರಲ್ಲಿ ದೊಡ್ಡುಳ್ಳಾರ್ತಿಗೆ 250 ಎಕರೆ, ಕುದಾಪುರದಲ್ಲಿ 50 ಎಕರೆ ಜಾಗ ನೀಡಿತು. ಕೆಎಸ್ಎಸ್ಐಡಿಸಿ ಉಳ್ಳಾರ್ತಿಯಲ್ಲಿ 446 ನಿವೇಶನದೊಂದಿಗೆ 125 ಎಕರೆ ಜಾಗವನ್ನು ಅಭಿವೃದ್ಧಿಪಡಿಸಿದೆ. ಅದೇ ರೀತಿ ಕುದಾಪುರದಲ್ಲಿ 151 ನಿವೇಶನ, 10 ಮಳಿಗೆ ಅಭಿವೃದ್ಧಿಪಡಿಸಿದೆ. ಆದರೆ ಇಲ್ಲಿ ಕೈಗಾರೀಕರಣ ನಿರೀಕ್ಷಿತ ಮಟ್ಟದಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾಗಿಲ್ಲ. ಸ್ಥಳೀಯರಾಗಲಿ ಹೊರಗಿನವರಾಗಲಿ ಬಂಡವಾಳ ಹೂಡುತ್ತಿಲ್ಲ. ಇದರಿಂದಾಗಿ ಕಾರ್ಮಿಕರು ಉದ್ಯೋಗ ಅರಸಿ ಹೊರ ಜಿಲ್ಲೆ, ಹೊರ ರಾಜ್ಯಗಳಿಗೆ ವಲಸೆ ಹೋಗುವುದು ತಪ್ಪಿಲ್ಲ. ಅನೇಕ ವರ್ಷಗಳಾದರೂ ಕೈಗಾರಿಕೆಗಳ ಸ್ಥಾಪನೆಯೇ ನಿರ್ಮಿಸಿದಂತಹ ಕಟ್ಟಡಗಳು ಶಿಥಿಲಾವಸ್ಥೆಗೆ ತಲುಪಿತ್ತು. ಕಟ್ಟಡಗಳಲ್ಲಿ ಎಣ್ಣೆ ತುಂಡು ಪಾರ್ಟಿಗಳು ನಡೆಯುತ್ತವೆ. ವಸಾಹತು ಪ್ರದೇಶ ಅಭಿವೃದ್ಧಿ ಕಾರ್ಯ ನೆನೆಗುಂದಿಗೆ ಬಿದ್ದಿದ್ದು, ಅಗತ್ಯ ಸೌಲಭ್ಯ ಕಲ್ಪಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎನ್ನುತ್ತಾರೆ ಸ್ಥಳೀಯರು. ತಾಲೂಕಿನಲ್ಲಿ ಡಿಆರ್ಡಿಒ ಸಂಸ್ಥೆ ಆರಂಭವಾದ ಮೇಲೆ ಚಳ್ಳಕೆರೆ ದಿನದಿನಕ್ಕೆ ಅಭಿವೃದ್ಧಿಯಾಗುತ್ತಿದೆ. ಜನಸಂಖ್ಯೆ ಹೆಚ್ಚುತ್ತಲೇ ಇದೆ. ಇಲ್ಲಿಯ ಜನರಿಗೆ ಹೆಚ್ಚಿನ ರೀತಿಯಲ್ಲಿ ಉದ್ಯೋಗ ಸೃಷ್ಟಿಸಲು ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆಗಳನ್ನು ಸ್ಥಾಪಿಸುವ ಅಗತ್ಯವೂ ಇದೆ ಎನ್ನುವುದು ಸ್ಥಳೀಯ ನಿರುದ್ಯೋಗಿ ಯುವಕರ ಮಾತಾಗಿದೆ. ಈಗ ಪ್ರಸ್ತುತ ನಮ್ಮ ಚಳ್ಳಕೆರೆ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ ಎಂಬ ಹೆಗ್ಗಳಿಕೆ ಪಾತ್ರರಾದ ಶಾಸಕ ಟಿ ರಘುಮೂರ್ತಿರವರೇ ಈಗ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವುದರಿಂದ ದೊಡ್ಡುಳ್ಳಾರ್ತಿ ಹಾಗೂ ಕುದಾಪುರ ಬಳಿ ಕೈಗಾರಿಕಾ ವಸಾಹತು ಪ್ರದೇಶಗಳ ಅಭಿವೃದ್ಧಿಪಡಿಸಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ಕಲ್ಪಿಸುವರೇ ಕಾದು ನೋಡಬೇಕಾಗಿದೆ.
ಯಾವ ರೊಟ್ಟಿ ತಂದಿರ್ತಾರ?
MH ಬಾಟ್ಲಿ ಸರ್. ಇದು MH bottle ಎಷ್ಟು ಇದಕ್ಕಾಗಿತ್ತಂತೆ ಪ್ರೂಫ್ ನೀವು ಬೇಕಾಗಿರೋ ಸಾಕ್ತವೆ. ಇದನ್ನೇ ಇಷ್ಟು ಉದ್ದ ಮಾಡ್ಬೇಕು ನೀವು. ಹಾಂ, ಕುಡಿಯೋಕ್ಕೆ ಕುಡಿಯೋದ ಇದು ಮಾಡ್ಕೊಂಡ್ರೆ ಅಂತ ಹೇಳ್ಬಿಟ್ಟು ನೀವು ಉದ್ದ ಮಾಡ್ಬೋದು ಬೇಕಿದ್ರೆ.
ಶೌಚಾಲಯ ಉಂಟು ಸರ್.
ಸರ್ ಇನ್ನು ಮುಂದೆ.
ದೊಡ್ಡ ಉಳ್ಳಾರ್ತಿ ಗ್ರಾಮದ ಒಂದು ಕೈಗಾರಿಕಾ ವಸತಿ ಪ್ರದೇಶದಲ್ಲಿ ಬಂದಿದ್ವಿ. ಇದು ಸುಮಾರು 250 ಎಕರೆ ಪ್ರದೇಶದಲ್ಲಿ ಕೈಗಾರಿಕಾ ವಸತಿ ಪ್ರದೇಶ ಅಂತ ಮಾಡಿದರೆ, ಇಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಹಾಗೂ ನಿವೇಶನಗಳಾಗಿ ಮಾರಾಟ ಮಾಡ್ತಕ್ಕಂಥದ್ದು. ಅಂದಿನ 2016ರಲ್ಲಿ ಅಂದಿನ ಸರ್ಕಾರ ಇದೊಂದು ಕೈಗಾರಿಕಾ ವಸತಿ ಅಂತ ಮಂಜೂರಾತಿ ಮಾಡುತ್ತೆ. ಆದರೂ ಕೂಡ ಇದುವರೆಗೂ ಸಮೇತ ಇದು ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ. ನೋಡಿರಿ, ಕೈಗಾರಿಕಾ ವಸತಿ ಪ್ರದೇಶಗಳು ಕೈಗಾರಿಕಾ ವಸತಿ ಅಂತ ಮಾಡಿದ್ದಾರೆ. ಇದು ಕುಡುಕರ ಅಡ್ಡೆಗಳಾಗಿ ಮಾರ್ಪಾಟಾಗಿದ್ದಾವೆ. ಕುಡುಕರಲ್ಲಿ ಇಲ್ಲೇ ಕುಡಿದು ಬಾಟ್ಲಿ ಅಡುಗೆ ಸಮೇತ ಇಲ್ಲೇ ಒಲೆ ಇಲ್ಲೇ ಮಾಡಿದ್ದಾರೆ. ನೋಡಿ, ಕಟ್ಟಡಗಳು ಕಿಟಕಿ ಬಾಗಿಲು ಎಲ್ಲ ಕಿತ್ಕೊಂಡಿದ್ದಾರೆ. ಇಲ್ಲಿ ಹಿಂದೆ ಡೋರ್ ಸಮೇತ ಹೋಗಿದೆ. ಇದರಲ್ಲಿ ಯಾವ ರೀತಿ ಕೈಗಾರಿಕೆ ನಿರುದ್ಯೋಗಿಗಳು ಯಾವ ರೀತಿ ಕೆಲಸ ಕೊಡ್ತಾರೆ, ಕೈಗಾರಿಕೆಗಳು ಯಾವ ರೀತಿ ಬರ್ತವೆ? ಇಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಡೆವಲಪ್ಮೆಂಟ್ ಇಲ್ಲ. ಎಲ್ಲ ಗಿಡಗಂಟೆ ಬೆಳೀತವೆ. ಆಮೇಲೆ ಕಟ್ಟಡಗಳು ಸಮೇತ ಇವತ್ತು ಶಿಥಿಲಾವಸ್ಥೆಗೆ ತಲುಪಿದ್ದಾವೆ. ಇದು ಕುಡುಕರ ಅಡ್ಡೆ ಹಾಗೂ ಅನೈತಿಕ ಚಟುವಟಿಕೆ ಮಾಡ್ತಕ್ಕಂಥ ಕಟ್ಟಡ ಆಗಿದ್ದಾವೆ. ಈ ನಮ್ಮ ಕ್ಷೇತ್ರದ ಶಾಸಕರೇ ಇವಾಗ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದರಿಂದ ಅಧ್ಯಕ್ಷರು ರಘುಮೂರ್ತಿ ಸಾಹೇಬರು ಇತ್ತ ಗಮನ ಹರಿಸಿ ಅಭಿವೃದ್ಧಿ ಹರಿಕಾರರು ಎನಿಸಿಕೊಂಡು ಖ್ಯಾತಿ ಪಡೆದಿರುವ ಟಿ ರಘುಮೂರ್ತಿಯವರು ಸಮೇತ ಈ ಸ್ಥಳವನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ನಾವು ಇವತ್ತು ತಮ್ಮಲ್ಲಿ. ಕೈಗಾರಿಕಾ ವಸತಿ ಪ್ರದೇಶ 200 ಎಕರೆ ನಿರ್ಮಾಣ ಮಾಡಿದರೆ ಯಾಕೆ ನೆನೆಗುದಿಗೆ ಬಿದ್ದಿದೆ ಅದು? ಇಷ್ಟು ವರ್ಷ ಆದರೂ ಯಾಕೆ ಅದನ್ನು ಅಭಿವೃದ್ಧಿ ಮಾಡಿಲ್ಲ?
ಸರ್, ಕೈಗಾರಿಕಾ ವಸತಿ ಪ್ರದೇಶ ಬರೀ 200 ಎಕರೆ ಒಂದೇ ಅಲ್ಲ. ಈ ಟೋಟಲ್ ಅದು 2140 ಎಕರೆ ಜಮೀನು. ಅದು ಸರ್ಕಾರ ಹಿಂದೆ ರಾಜರ ಕಾಲದಿಂದಲೂ ಬಂದಿರತಕ್ಕಂಥದ್ದು. ಅದನ್ನು ಅದರ ಮೊದಲು ಅಮೃತ ಮಹಲ್ ಕಾವಲು ಅಂತೇಳಿ. ಇದು ನೀವು ಅಂದಂಗನೇ 200 ಎಕರೆ ಕೈಗಾರಿಕೆ ಇರ್ಬೋದು, DRDO ಇರ್ಬೋದು, ಬಾರ್ಕ್ ಇರ್ಬೋದು, ಇಸ್ರೋ ಇರ್ಬೋದು, ಇವೆಲ್ಲ ಹಾಕ್ಕೊಡ್ದು. ಆಮೇಲೆ ಇಲ್ಲಿರ್ತಕ್ಕಂಥ ಸುಮಾರು ಇದಕ್ಕೆ ಸಂಬಂಧಪಟ್ಟಂಥ ದೊಡ್ಡಬಳ್ಳಾಪುರ ಸುತ್ತಮುತ್ತ ಒಂದು 80 ಹಳ್ಳಿಗಳು, ಅವು ಇದ್ರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಕುರಿ, ಮೇಕೆ, ದನ ಅಂತಕ್ಕಂಥದ್ದು. ಯಾಕಂದ್ರೆ ಸರ್ಕಾರ ಇದು ಅಮೃತ ಮಹಲ್ ಕಾವಲು ಹಿಂದೆ ರಾಜ ಮಹಾರಾಜರು ಇಲ್ಲಿ ಎಲ್ಲ ಜಾತಿಯವರು, ಆ ಜಾತಿ ಈ ಜಾತಿ ಅನ್ನಂಗಿಲ್ಲ, ಎಲ್ಲ ಜಾತಿಯವರು, SC ST ಹಿಂದುಳಿದ ಜನಾಂಗ ಎಲ್ಲರೂ ಸಹ ಅದ್ರ ಮೇಲೆ ಡಿಪೆಂಡ್ ಆಗಿದ್ದರು. ಅಂಥದ್ದನ್ನ ಸರ್ಕಾರ ಇದನ್ನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದ್ರ ಬಗ್ಗೆ ಗಮನ ಹರಿಸ್ದಂಗೆ ನಮ್ಮ ಹೋರಾಟ, ಅನೇಕ ಹೋರಾಟ ತಾವೆಲ್ಲ ನೋಡಿರ್ತಿದ್ದೀರ. ಅಲ್ಲಿಗೆ 10,000 ಕುರಿ ಹೊಡೆದ್ವಿ, DC ಆಫೀಸ್ಗೆ ಉರುಳು ಸೇವೆ ಮಾಡಿದ್ವಿ, ರಕ್ತ ಇದನ್ನು ಕೊಟ್ಟಿವಿ, ಸಹಿ ಮಾಡಿ ಅನೇಕ ಥರದ ಹೋರಾಟಗಳು ಮಾಡಿದ್ರು ಸಹ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ದು ಇದು ಭಾಳ ದುರದೃಷ್ಟಕರ. ಇದನ್ನು ಕೂಡಲೇ ಇವೆಲ್ಲನೂ ಬಿಡಿಸಿ ಇದು ಉಳಿಲೇಬೇಕಂತಕ್ಕಂಥ ಆಸೆ ಇಟ್ಕೊಂಡು ಬೆಳೆದಿರ್ತಕ್ಕಂಥ ಜನ ನಾವು. ಆದರೂ ಸಹ ಇವರು ನಾಲ್ಕು ವರ್ಷಕ್ಕೆ ನೀವು ಅಂದಂಗನೆ ಅದನ್ನು ಎಂಥದ್ದು ಕೈಗಾರಿಕಾ ಪ್ರದೇಶಕ್ಕೆ ಒಂದಿಷ್ಟು, ಆಮೇಲೆ ಬಾರ್ಕು, ಇಸ್ರೋ ಇದೆಲ್ಲ ಸುಮ್ಮನೆ ನಾಮಕಾವಾಸ್ತಿಗೆ ಇಟ್ಕೊಂಡು ಸುಮ್ಮನೆ ಸರ್ಕಾರದ ದುಡ್ಡು ವೇಸ್ಟ್ ಮಾಡ್ತಕ್ಕಂಥದ್ದು. ಈ ಕಡೆ ದನ ಕಾಯಕ್ಕೂ ಇಲ್ಲ, ಆ ಕಡೆ ಯಾವ್ದು ಅಭಿವೃದ್ಧಿ ಇಲ್ಲ ಅನ್ನಂಗೆ ಮಾಡಿದೆ. ಇದನ್ನು ಸಹ ಈ ರೀತಿ ಆಗೋದು ದುರದೃಷ್ಟಕರ.
ಇದು ನಮ್ಮ ಚಳ್ಳಕೆರೆ ತಾಲೂಕು ಬರಗಾಲ ಪೀಡಿತ ಅಂತ ಪ್ರತಿ ಸರಿ ಬರಗಾಲ ಅಂತ ಹಣೆಪಟ್ಟಿ ಕಟ್ಕೊಳುತ್ತೆ. ಇವತ್ತು ಉದ್ಯೋಗ ಅರಸಿ ಕೈಗಾರಿಕೆಗೆ ಬೆಂಗಳೂರು ಸೇರಿದಂತೆ ವಿವಿಧ ನಗರಗಳಿಗೆ ವಲಸೆ ಹೋಗ್ತಾರೆ. ಆ ವಲಸೆ ತಪ್ಪಿಸೋಕ್ಕೋಸ್ಕರ ಇಲ್ಲಿ ಯಾವುದೋ ಕೈಗಾರಿಕೆಗಳು ಮಾಡ್ಬೋದು, ಮಾಡ್ತಾ ಇಲ್ಲ. ಇದಕ್ಕೆ
ಇದಕ್ಕೆ ಅಂತ ಹೇಳಿದರೆ, ಇಲ್ಲ, ಈ ಭಾಳ ಬರಗಾಲ ಆಗಿದೆ. ಇಲ್ಲಿ ಕೂಲಿ ಜನಕ್ಕೆ ಹೊರಗಡೆ ಹೋಗೋದು ಬೇಡ, ಬೆಂಗಳೂರು ಲೆವೆಲ್ಗೆ ಹೋಗೋದು ಬೇಡ, ಇಲ್ಲೇ ಜೀವನ ಮಾಡ್ತಾರೆ. ಇವರಿಗೆಲ್ಲ ಮಾಡ್ತೀವಂತ ಹೆಸರಂದು ಹೇಳಿದ್ರು ಅಷ್ಟೇ ಸರ್. ಬರೀ ಹೇಳಿ ಅದನ್ನು ನೆನೆಗುದಿ ಬಿದ್ದಿರೋದು ಇದು ದುರದೃಷ್ಟಕರ. ಅವರು ಸಹ ನೋವು ಪಡ್ತಾರೆ. ಇದು ಬರೀ ಬಾಯಿ ಮಾತಾಯ್ತ ಹೊರತು ಕೆಲಸ ಮಾಡಲಿಲ್ಲ. ಹಂಗಾಗಿ ಅನೇಕ ಜನ ನೋವು ಪಡ್ತಿದ್ದಾರೆ ಈಗ.
ಅಲ್ಲಿ ಯಾವ್ದು ಅಭಿವೃದ್ಧಿ ಆಗಿಲ್ಲ.
ಯಾವುದೇ ಅಭಿವೃದ್ಧಿ ಇಲ್ಲ.
ಎಷ್ಟು ವರ್ಷ ಆಯ್ತು ಸರ್? ಎಷ್ಟು ವರ್ಷ?
ಅಲ್ಲ, ಈಗ ನಾವು ಬರೀ ಬಾಯಿಗೆ ಹೇಳೋದಲ್ಲ, ಪ್ರತ್ಯಕ್ಷ ಕಂಡ್ರೆ ಪ್ರಾಮಾಣಿಸಿ ನೋಡು ಅಂತೇಳಿ ಪ್ರತ್ಯಕ್ಷ ನೋಡ್ರಿ, ನೋಡಲಿ ಸರ್ಕಾರ ನೋಡಲಿ, ಅಲ್ಲಿ ಏನು ಅಭಿವೃದ್ಧಿ ಐತೆ ಇದು ಮಾಡಲಿ. ಅದಕ್ಕೆ ಭಾಳ ತೊಂದರೆ ಆಗುತ್ತೆ. ಆಮೇಲೆ ಅಲ್ಲಿ ಮಾಡಿರ್ತಕ್ಕಂಥ ರಸ್ತೆ ಮೊದಲು ಕ್ರಾಸ್ ಮಾಡಿ ಮಾಡಿದ್ದಾರೆ. ಆಮೇಲೆ ಗೋಶಾಲೆ ಸಮೇತ ನಾಮಕಾವಸ್ಥೆ ಗೋಶಾಲೆ ಮಾಡಿದ್ದಾರೆ. ದನ ಕರ ಕುರಿ ಮೇಕೆಗಳು ಒಳಗಡೆ ಬಿಡೋಕ್ಕೆ ತೊಂದರೆ ಇಲ್ಲ. ಈಗ ಬಿಡ್ಬೋದು, ನೀವು ಯಾಕೆ ಬಿಡಿಸ್ತಿಲ್ವಲ್ಲ? ಇದನ್ನು ಅನ್ಯಾಯನೇ.
ಈಗ ಚಳ್ಳಕೆರೆ ಕ್ಷೇತ್ರದ ಶಾಸಕರೇನೆ ಇವಾಗ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಏನು ಬಯಸಿ ಕೇಳ್ತೀರಾ ಅದ್ರ ಬಗ್ಗೆ?
ನಾವು ಚಳ್ಳಕೆರೆ ಕ್ಷೇತ್ರದ ಶಾಸಕರು ರಘುಮೂರ್ತಿ ಅವರು ಈ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಂತ ಹೇಳ್ತಾರೆ. ನಮಗೆ ನಾವು ಅವ್ರ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ. ಒಳ್ಳೇದಾಗಲಿ, ಮಾಡಲಿ, ಅವರು ಮಾಡಲಿ. ನಮ್ಮ ಶಾಸಕರು ಇದ್ದಾರೆ, ಎನ್ ವೈ ಗೋಪಾಲಕೃಷ್ಣ ಅವರು ಜೊತೆ ಸೇರ್ಕೊಂಡು ಮಾಡಲಿ, ಎಲ್ಲರೂ ಮಾಡಿಸ್ಲಿ. ಕೇಂದ್ರ ಸರ್ಕಾರನೂ ಇದಕ್ಕೆ ಒತ್ತಡ ಸಪೋರ್ಟ್ ಮಾಡಲಿ, ಬೆಂಬಲ ಕೊಡಲಿ. ಏನು ನಿಮ್ಮ ಕಾನೂನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನೇನು ಅಭಿವೃದ್ಧಿ ಮಾಡಲಿಕ್ಕೆ ಸೌಲಭ್ಯ ಐತೋ ಅದೆಲ್ಲ ಕೊಟ್ಟರು ಸಹ ನಮ್ಮದೆಲ್ಲ ಬೆಂಬಲ ಇದೆ. ಇಲ್ಲಾಂದ್ರೆ ಎಲ್ಲನೂ ಕೈ ಬಿಟ್ಟು ಓಡಿಸಿ ಹಿಂದೆ ಇದ್ದಂತೆ ಸುಮಾರು ಪುರಾತನ ಕಾಲದಿಂದ ಬಂದಂಥ ಜನ ರೈತರು ಗಂಜಿ ಕುಡಿಯೋರು ಇವತ್ತು ದಿನ ದನ ಕುರಿ ಮೇಕೆ ಕಾರಣ ಸಹಾಯ ಮಾಡಿ ಎಲ್ಲ ಕೈ ಬಿಟ್ಟು ನಾಮಕಾವಸ್ಥೆ ಮಾತ್ರ ನೀವು ಬೋರ್ಡ್ ಹಾಕಿ ಮಾಡೋದು ಇದು ಸರಿಯಲ್ಲ, ಇದು ದುರಂತ, ಇದು ಭಾಳ ಇದು ಈ ಶಾಪ ತಟ್ಟುತ್ತೆ ನಿಮಗೆ, ಮರಿಬೇಡ್ರಿ ಅಂತ ಹೇಳ್ತೀನಿ.
ಮಾಹಿತಿ ನೀಡಿದ ಧನ್ಯವಾದಗಳು.